ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಅತ್ತಿಗೆ ತಾಯಿ ಸಮಾನ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು ಅರ್ಥ ಕಳ್ಕೊಳ್ತಿವೆ. ಯಾವ ಸಂಬಂಧಗಳಿಗೂ ಬೆಲೆನೇ ಇಲ್ಲದಂತಾಗಿದೆ. ಇಂಥದ್ದೇ ಒಂದು ಸ್ಟೋರಿ ನಾವಿವತ್ತು ನಮ್ಮ ವಿಡಿಯೋದಲ್ಲಿ ಹೇಳ್ತೀವಿ. ಇಲ್ಲೊಬ್ಬ ಅತ್ತಿಗೆ ಮೈದುನ ಸೇರ್ಕೊಂಡು ಒಂದಲ್ಲ ಎರಡಲ್ಲ ಒಟ್ಟು 6 ಕೊಲೆ ಮಾಡಿದ್ದಾರೆ. ತಮ್ಮ ಅಕ್ರಮ ಸಂಬಂಧಕ್ಕೆ ಅಡ್ಡಿಯಾದ್ಲು ಅಂತ ಮೈದುನ ತನ್ನ 1 ವರ್ಷದ ಹಸುಗೂಸು ಸೇರಿದಂತೆ ಹೆಂಡತಿ ಹಾಗೂ ಮತ್ತಿಬ್ಬರು ಮಕ್ಕಳನ್ನ ಕೊಚ್ಚಿ ಹಾಕಿದ್ದಾನೆ. ಜೊತೆಗೆ ಬಿಡಿಸೋಕೆ ಬಂದ ಚಿಕ್ಕಮ್ಮನನ್ನೂ ಕೊಂದು ಮುಗಿಸಿದ್ದಾನೆ. ಇದೆಲ್ಲದಕ್ಕೆ ಸಾಥ್ ಕೊಟ್ಟಿರೋದು ಆತನ ಅತ್ತಿಗೆ. ಹಾಗಾದ್ರೆ ಈ ಘಟನೆ ಆಗಿರೋದೆಲ್ಲಿ? ಈ ಅತ್ತಿಗೆ ಮೈದುನ ಯಾರು? ಏನಿದು ಕಥೆ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ ನಮ್ಮ ಇವತ್ತಿನ ವಿಡಿಯೋದಲ್ಲಿ. ಇವತ್ತಿನ ಸ್ಟೋರಿ ಶುರುವಾಗೋದು ಉತ್ತರ ಪ್ರದೇಶದ ಲಖನೌದಿಂದ. ಇಲ್ಲಿನ ಮೋಹನ್ ಲಾಲ್ ಗಂಜ್ನ ಚಿಕ್ಕ ಊರು ಗೌರಾದಲ್ಲಿ ಒಂದು ಸಂಸಾರ ವಾಸವಿತ್ತು. ಗಂಡ ಹೆಂಡತಿ 3 ಮಕ್ಕಳೊಂದಿಗೆ ಜೀವನ ಕಳೀತಾ ಇದ್ರು. ಗಂಡನ ಹೆಸರು ಸರವನ್, ಹೆಂಡತಿ ಹೆಸರು ಸಂತೋಷಿ. ಮಕ್ಕಳು 6 ವರ್ಷದ ರಾಮ್ರೂಪ್, 4 ವರ್ಷದ ಮಗಳು ಸುಮಿರನ್, 1 ವರ್ಷದ ಹಸುಗೂಸು ರವಿ. ಇವರದ್ದು ಬಡ ಕುಟುಂಬ. ಹಾಗಾಗಿ ಚಿಕ್ಕ ಮಣ್ಣಿನ ಮನೆಯಲ್ಲಿ ವಾಸಿಸ್ತಾ ಇದ್ರು. ಆವತ್ತು 25 ಏಪ್ರಿಲ್ 2009. ಸಂತೋಷಿ ಬೆಳಗ್ಗೆ 6 ಗಂಟೆಗೆ ಎದ್ದು ಮನೆಯೆಲ್ಲ ಗುಡಿಸಿ ಅಡುಗೆ ಮಾಡೋಕೆ ಅಂತ ಒಲೆ ಹಚ್ತಾಳೆ. ಅಷ್ಟರಲ್ಲಿ ಒಬ್ಬ ಗಂಡಸು ಮತ್ತು ಹೆಂಗಸು ಇವರ ಮನೆಗೆ ನುಗ್ಗಿದ್ರು. ಹೆಂಗಸನ್ನ ನೋಡಿದ ಕೂಡ್ಲೆ ಸಂತೋಷಿ ಆಕೆಯನ್ನ ಬೈಯೋಕೆ ಶುರು ಮಾಡ್ತಾಳೆ. ಅದಕ್ಕೆ ಆ ಹೆಂಗಸು ನಿನ್ನ ಮತ್ತು ನಿನ್ನ ಮಕ್ಕಳನ್ನ ಮುಗಿಸಿ ಬಿಡ್ತೀನಿ ಅಂತ ಕೂಗಾಡ್ತಾಳೆ. ತನ್ನ ಜೊತೆಗಿದ್ದ ಆ ಗಂಡಸಿಗೆ ಹೋಗು, ಯಾರನ್ನೂ ಬಿಡಬೇಡ, ಕೊಂದ್ಬಿಡು ಅಂತ ಹೇಳ್ತಾಳೆ. ನೋಡ ನೋಡ್ತಿದ್ದಂತೆ ತನ್ನ ಕೈಯಲ್ಲಿದ್ದ ಹರಿತವಾದ ಕೊಡಲಿಯಿಂದ ಆ ಗಂಡಸು ಮೊದಲು ಸಂತೋಷಿಯ ಮೇಲೆ ಹಲ್ಲೆ ಮಾಡ್ತಾನೆ. ಇವರ ಸೌಂಡ್ ಕೇಳಿ ಮಕ್ಕಳು ಎಚ್ಚರಗೊಳ್ತಾರೆ. ತಕ್ಷಣ 6 ವರ್ಷದ ರಾಮ್ರೂಪ್ ಆ ವ್ಯಕ್ತಿಯ ಕಾಲ್ ಹಿಡ್ಕೊಂಡು ನನ್ನ ಅಮ್ಮನನ್ನ ಏನೂ ಮಾಡಬೇಡ, ಬಿಟ್ಬಿಡು ಅಂತ ಅಳ್ತಾ ಗೋಗರಿತಾನೆ. ಆ ಮಗುವನ್ನ ಕಾಲಿಂದ ಒದ್ದು ಸಂತೋಷಿ ತಲೆಗೆ ಬಲವಾಗಿ ಕೊಡಲಿಯಿಂದ ಹೊಡಿತಾನೆ. ಆ ಏಟಿಗೆ ಸಂತೋಷಿ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದ್ಬಿಡ್ತಾಳೆ. ಜೋರಾಗಿ ಅಳ್ತಾ ಆ ಮಕ್ಕಳು ಅಮ್ಮನ ಬಳಿಗೆ ಬರ್ತಾರೆ. ರಾಮ್ರೂಪ್ ನಾನು ಊರವರಿಗೆ ಹೇಳ್ತೀನಿ ಅಂತ ಹೊರಗೆ ಹೋಗೋಕೆ ಟ್ರೈ ಮಾಡ್ತಾನೆ. ಅವನನ್ನ ಅಡ್ಡಗಟ್ಟಿ ಅವನ ಮೇಲೂ ಕೊಡಲಿ ಬೀಸ್ತಾನೆ. ರಾಮ್ರೂಪ್ ಅಲ್ಲೇ ಸತ್ತು ಹೋಗ್ತಾನೆ. ನಂತರ ಸುಮಿರನ್ ಮತ್ತು 1 ವರ್ಷದ ಮಗು ಬೊಬ್ಬೆ ಹಾಕೋಕೆ ಶುರು ಮಾಡ್ತವೆ. ಅದನ್ನ ನೋಡಿದ ವ್ಯಕ್ತಿ ಅವರನ್ನು ಕೊಂದು ಮುಗಿಸ್ತಾನೆ. ಅಷ್ಟೊತ್ತಿಗೆ ಸಂತೋಷಿಗೆ ಪ್ರಜ್ಞೆ ಬರುತ್ತೆ. ಅಯ್ಯೋ, ಮಕ್ಕಳನ್ನ ಕೊಂದ್ಬಿಟ್ನಲ್ಲ ಅಂತ ಕೂಗಾಡ್ತಾಳೆ. ಮತ್ತೆ ಆಕೆ ಮೇಲೆ ಹಿಂದಿನಿಂದ ಅಟ್ಯಾಕ್ ಮಾಡ್ತಾನೆ. ಆ ಏಟಿಗೆ ಸಂತೋಷಿ ಸತ್ತು ಹೋಗ್ತಾಳೆ. ಏನಿದು ಬೆಳಬೆಳಗ್ಗೆ ಇಷ್ಟೊಂದು ಗಲಾಟೆ ಆಗ್ತಿದ್ಯಲ್ಲ ಅಂತ ಪಕ್ಕದ ಮನೆಯಲ್ಲಿದ್ದ 55 ವರ್ಷದ ಮಹಿಳೆ ಇವರ ಮನೆಗೆ ಬರ್ತಾಳೆ. ಅಲ್ಲಿನ ದೃಶ್ಯ ನೋಡಿ ಅವಕ್ಕಾಗಿ ನಿಂತು ಬಿಡ್ತಾಳೆ. ಕೊಲೆ ಮಾಡಿದ ವ್ಯಕ್ತಿ ಜೊತೆಗೆ ಬಂದಿದ್ದ ಆ ಮಹಿಳೆ ಯಾರು ಮಧ್ಯ ಬರ್ತಾರೋ ಎಲ್ರನ್ನ ಹೊಡೆದು ಹಾಕು ಅಂತ ಕೂಗ್ತಿದ್ಲು. ಸ್ಥಳಕ್ಕೆ ಬಂದ 55 ವರ್ಷದ ಮಹಿಳೆ ಅಯ್ಯೋ ಪಾಪಿ, ಯಾಕೋ ಇವರನ್ನೆಲ್ಲ ಹೊಡೆದೆ ಅಂತ ಬೈಯೋಕೆ ಶುರು ಮಾಡ್ತಾಳೆ. ಇನ್ನೂ ಒಂದೆರಡು ಪದಗಳು ಬಾಯಿಂದ ಹೊರಬಂದಿದ್ವು ಅಷ್ಟೇ, ಆಕೆಯ ಮೇಲೂ ಕೊಡಲಿಯಿಂದ ಹಲ್ಲೆ ಮಾಡಿಬಿಡ್ತಾನೆ. ಆ ಏಟಿಗೆ 55 ವರ್ಷದ ಮಾಧುರಿ ಅಲ್ಲೇ ಸತ್ತು ಬೀಳ್ತಾಳೆ. ಅವಳ ಹಿಂದೆ ಬಂದಿದ್ದ ಆಕೆಯ 11 ವರ್ಷದ ಮಗ ರಾಜೇಂದ್ರನನ್ನು ಕೊಂದು ಹಾಕ್ತಾನೆ. ಮಾಧುರಿ ಮಗಳು ಸಂಗೀತ ಕೂಡ ಕಿರ್ಚ್ಕೊಂಡು ಬರ್ತಾಳೆ. ಅವಳ ಮೇಲೂ ಹಲ್ಲೆ ಮಾಡ್ತಾನೆ. ಬಟ್ ಸಂಗೀತ ತಪ್ಪಿಸಿಕೊಂಡು ಓಡ್ ಹೋಗ್ತಾಳೆ. ಆಕೆಯ ಕೈಗೂ ಸ್ವಲ್ಪ ಪೆಟ್ಟಾಗಿತ್ತು. ಆದ್ರೂ ಓಡಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಳೆ. ಇತ್ತ ಕೊಲೆಗಾರರಿಬ್ಬರು ಎಸ್ಕೇಪ್ ಆಗ್ಬಿಡ್ತಾರೆ. ಪೊಲೀಸ್ ಸ್ಟೇಷನ್ಗೆ ಹೋದ ಸಂಗೀತ ಗಾಬರಿಯಿಂದ ಏದುಸಿರು ಬಿಡ್ತಾಳೆ. ಅಲ್ಲಿದ್ದ ಕಾನ್ಸ್ಟೇಬಲ್ ಇವಳನ್ನ ನೋಡಿ ಸಮಾಧಾನ ಪಡಿಸಿ ಏನಾಯ್ತು ಅಂತ ಕೇಳ್ತಾರೆ. ಆಗ ಸಂಗೀತ ತಾನು ನೋಡಿದ್ದನ್ನ ವಿವರಿಸ್ತಾಳೆ. ಆದ್ರೆ ಕಾನ್ಸ್ಟೇಬಲ್ ಒಪ್ಪೋಕೆ ತಯಾರಿರ್ಲಿಲ್ಲ. ಏನ್ ಹೇಳ್ತಿದ್ದೀಯಾ, ಯಾರಾದ್ರೂ ಒಟ್ಟಿಗೆ 6 ಕೊಲೆ ಮಾಡ್ತಾರಾ, ಅದು 1 ವರ್ಷದ ಮಗುನೂ ಬಿಟ್ಟಿಲ್ವಾ ಅಂತ ಸಂಗೀತಗೆ ಗದರಿ ಕೇಳ್ತಾನೆ. ಅಷ್ಟೊತ್ತಿಗೆ SHO ಸ್ಟೇಷನ್ಗೆ ಬರ್ತಾರೆ. ಸಂಗೀತ SHO ಬಳಿ ಹೋಗಿ ಆಗಿದ್ದೆಲ್ಲ ಹೇಳ್ತಾಳೆ. ಆ ವ್ಯಕ್ತಿ ನನ್ನ ಅಮ್ಮನನ್ನ ಕೊಂದ್ಬಿಟ್ಟ, ನಮ್ಮ ಮನೆ ಪಕ್ಕದಲ್ಲಿರೋ ಮಹಿಳೆ ಮತ್ತು 3 ಮಕ್ಕಳನ್ನು ಸಾಯಿಸಿಬಿಟ್ಟ, ದಯವಿಟ್ಟು ನನ್ನ ಜೊತೆ ಬನ್ನಿ ಅಂತ ಹೇಳ್ತಾಳೆ. ಅವಳ ಜೊತೆಗೆ ಪೊಲೀಸರು ಹೋಗ್ತಾರೆ. ಮನೆಗೆ ಬಂದು ನೋಡಿದಾಗ ಪೊಲೀಸರು ಶಾಕ್ ಆಗ್ಬಿಟ್ಟಿದ್ರು. ಮನೆ ತುಂಬಾ ರಕ್ತ ಚೆಲ್ಲಿತ್ತು. ಅದು ಕಸಾಯಿಖಾನೆ ತರ ಕಾಣ್ತಿತ್ತು. ಮನೆಯ ಬೇರೆ ಬೇರೆ ಕಡೆ ಮೃತದೇಹಗಳು ಬಿದ್ದಿದ್ವು. ಅವುಗಳೆಲ್ಲವನ್ನ ಒಂದೆಡೆಗೆ ತಂದು ಹಾಕ್ತಾರೆ. ಅಷ್ಟರಲ್ಲಿ ಮಾಧುರಿಯ ಗಂಡ ಕೋಲೈ ಕೂಡ ಸ್ಥಳಕ್ಕೆ ಬರ್ತಾನೆ. ವಿಷಯ ತಿಳಿದು ಮಾಧುರಿಯ ದೊಡ್ಡ ಮಗ ನನ್ಹ ಕೂಡ ಬಂದಿದ್ದ. ಊರವರೆಲ್ಲ ಜಮಾಯಿಸ್ತಾರೆ. ತನ್ನ ಹೆಂಡತಿ ಮಗನ ಶವ ನೋಡಿದ ಕೋಲೈ ಜೋರಾಗಿ ಕಿರ್ಚ್ತಾನೆ. ಸಿಟ್ಟಲ್ಲೇ ಈ ಕೊಲೆ ಮಾಡಿರೋ ಪಾಪಿ ಯಾರು ಅಂತ ನನಗ್ ಗೊತ್ತು ಅಂತ ಕೂಗ್ತಾನೆ. ಪೊಲೀಸರು ಇವನನ್ನ ಸಮಾಧಾನಪಡಿಸಿ ಯಾರು ಕೊಲೆ ಮಾಡಿರಬಹುದು ಹೇಳು ಅಂತಾರೆ. ಅದಕ್ಕೆ ಕೋಲೈ ಈ ಕೊಲೆ ಮಾಡಿರೋದು ಸರವನ್ ಅಂತಾನೆ. ಹಾಗಾದ್ರೆ ಈ ಸರವನ್ ಯಾರು? ಇಲ್ಲಿಂದ ಇಂಟ್ರೆಸ್ಟಿಂಗ್ ಕಥೆ ತೆರೆದುಕೊಳ್ಳುತ್ತೆ. ಇಲ್ಲಿ ಸಂತೋಷಿ ಸೇರಿದಂತೆ 5 ಜನರನ್ನ ಕೊಚ್ಚಿ ಹಾಕಿದ್ದ ಸರವನ್ ಇದೇ ಸಂತೋಷಿಯ ಗಂಡ. ಅಂದ್ರೆ ಸತ್ತಿರೋ 3 ಮಕ್ಕಳು ಸರವನ್ ಮತ್ತು ಸಂತೋಷಿಯ ಮಕ್ಕಳೇ. ಅರೆ, ಅಪ್ಪನೇ ಮಕ್ಕಳನ್ನ ಯಾಕೆ ಕೊಲೆ ಮಾಡ್ತಾನೆ? ಈ ಕೊಲೆ ಏನಾದ್ರೂ ಸುಳ್ಳು ಆರೋಪ ಮಾಡ್ತಿರ್ಬಹುದು ಅಂತ ಅನುಮಾನಗೊಂಡ ಪೊಲೀಸರು ಕೊಲೆ ಆದಾಗ ನೀನೆಲ್ಲಿದ್ದೆ ಅಂತ ಕೋಲೈನ ಕೇಳ್ತಾರೆ. ಅದಕ್ಕವನು ನಾನು ಹೊಲದಲ್ಲಿ ಕೆಲಸ ಮಾಡ್ತಿದ್ದೆ ಅಂತಾನೆ. ಇಷ್ಟೆಲ್ಲ ಜೋರಾಗಿ ಗಲಾಟೆಯಾಗಬೇಕಾದಾಗ ಯಾರು ನೋಡ್ಲಿಲ್ವಾ ಅಂತ ಪೊಲೀಸರು ಅಲ್ಲಿಗೆ ಬಂದಿದ್ದ ಊರವರನ್ನ ಕೇಳ್ತಾರೆ. ಅದ್ರಲ್ಲೊಬ್ಬ ಹೌದು ಸಾಬ್, ನಾನು ಬಾಗಿಲ ಸಂದಿಯಿಂದ ನೋಡ್ದೆ, ಸರವನ್ ಕೈಯಲ್ಲಿ ಕೊಡ್ಲಿ ಹಿಡ್ಕೊಂಡಿದ್ದ, ಅವನ ಜೊತೆ ಒಬ್ಬ ಹೆಂಗಸು ಇದ್ಲು ಅಂತಾರೆ. ಈ ಸರವನ್ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೆದಕ್ತಾರೆ. ಈ ಸರವನ್ಗೆ ಒಬ್ಬ ಅಣ್ಣ ಇದ್ದಾನೆ, ಅವನ ಹೆಸರು ಪವನ್. ಅವನಿಗೂ ಮದುವೆ ಆಗಿದೆ. ಹೆಂಡತಿಯ ಹೆಸರು suman. ಅಣ್ಣ ತಮ್ಮ ಇಬ್ರು ಬೇರೆ ಬೇರೆ ಮನೆಯಲ್ಲಿ ವಾಸಿಸ್ತಾ ಇದ್ರು. ವಿಷಯ ತಿಳ್ಕೊಂಡ ಪೊಲೀಸರು ಬಾಡಿಗಳನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಿ ಪವನ್ ಮನೆಗೆ ಹೋಗ್ತಾರೆ. ಪೊಲೀಸರನ್ನ ನೋಡಿದ ಕೂಡ್ಲೆ suman ಹೆದರಿ ಬಿಡ್ತಾಳೆ. ಪೊಲೀಸರು ಕೇಳೋ ಮೊದ್ಲೇ, ಸಾಬ್ ನಾನು ಏನು ಮಾಡಿಲ್ಲ, ನನ್ಗೇನ್ ಗೊತ್ತಿಲ್ಲ ಅಂತ ಬಡಬಡಾಯಿಸೋಕೆ ಶುರು ಮಾಡ್ತಾಳೆ. ಆಯ್ತು ಗೊತ್ತು ಬಾರಮ್ಮ ಅಂತ ಪೊಲೀಸರು ಸುಮನ್ನ ಸ್ಟೇಷನ್ಗೆ ಕರ್ಕೊಂಡ್ ಬರ್ತಾರೆ. ಸಂಗೀತ ಕೂಡ ಅಲ್ಲಿಗೆ ಬರ್ತಾಳೆ. ಸುಮನ್ನನ್ನ ನೋಡಿದ ಕೂಡ್ಲೆ ಸಂಗೀತ, ಇವಳೇ ಇವಳೇ ನನ್ನ ಅಮ್ಮನನ್ನ ಸಾಯಿಸು ಸಾಯಿಸು ಅಂತ ಸರವನ್ಗೆ ಹೇಳಿದ್ದು ಅಂತಾಳೆ. ಅದಕ್ಕೆ suman, ಈ ಹುಡುಗಿ ಸುಳ್ಳು ಹೇಳ್ತಿದ್ದಾಳೆ, ನಾನು ಮನೆಯಲ್ಲೇ ಇದ್ದೆ, ಮನೆ ಕೆಲಸ ಮಾಡ್ತಿದ್ದೆ, ಸರವನ್ ಮತ್ತು ಸಂತೋಷಿ ಇಬ್ರು ಪ್ರತಿನಿತ್ಯ ಜಗಳ ಮಾಡ್ತಿದ್ರು, ನಾನವ್ರ ತಂಟೆಗೆ ಹೋಗ್ತಿರ್ಲಿಲ್ಲ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಸ್ಟೇಷನ್ಗೆ ಬಂದಿದ್ದ ಕೋಲೈ ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತಾನೆ. ಸರವನ್ ಈ suman ಹಿಂದೆ ಬಿದ್ದಿದ್ದ, ಇವಳಿಂದಾನೇ ಅವನು ಹಿಂಗಾಗಿರೋದು ಅಂತಾನೆ. ಫ್ಲಾಶ್ ಬ್ಯಾಕ್ ಕಥೆ ಹೇಳ್ತಾನೆ. ಅದು ಪವನ್ ಮತ್ತು suman ಮದುವೆ ಸಂದರ್ಭ. ಆಗ ಸರವನ್ 17-18 ವರ್ಷದ ಯುವಕ. ಮದುವೆ ನಂತರ ಸರವನ್ ಅಣ್ಣ ಅತ್ತಿಗೆ ಜೊತೆಗೇ ಇರ್ತಿದ್ದ. ಅದ್ ಹೇಗೋ ಅತ್ತಿಗೆ ಮೈದುನನ ನಡುವೆ ಸಲುಗೆ ಬೆಳೀತು. ಇಬ್ಬರ ನಡುವೆ ಅಕ್ರಮ ಸಂಬಂಧ ಇತ್ತು. ಇವರಿಬ್ಬರ ಚಕ್ಕಂದ ಶುರುವಾಗ್ತಿತ್ತು ಅಂತ ಕೋಲೈ ಹೇಳ್ತಾನೆ. ಈ ಮಧ್ಯೆ ಸರವನ್ಗೆ ಮದುವೆ ಆಯ್ತು. ಸರವನ್ ಕೈ ಹಿಡಿದ ಸಂತೋಷಿಗೆ ಸ್ವಲ್ಪ ದಿನದಲ್ಲೇ ಅತ್ತಿಗೆ ಮೈದುನನ ಸಂಬಂಧದ ಬಗ್ಗೆ ಗೊತ್ತಾಯ್ತು. ಒಮ್ಮೆ ಇಬ್ಬರನ್ನ ರೆಡ್ ಹ್ಯಾಂಡ್ ಆಗಿ ಸಂತೋಷಿ ಹಿಡ್ದಿದ್ಲು. ಆಗ್ಲಿಂದ ಗಂಡನಿಗೆ ಹಿಂಗೆಲ್ಲ ಮಾಡಬೇಡ, ಅವಳಿಂದ ದೂರ ಇರು ಅಂತ ಹೇಳಿದ್ಲು. ಅದಕ್ಕೆ ಸರವನ್ ಸಂತೋಷಿಗೆ ನಾಯಿಗೆ ಹೊಡೆದಂಗೆ ಹೊಡೀತಿದ್ದ ಅಂತ ಕೋಲೈ ಹೇಳ್ತಾನೆ. ಕೋಲೈ ಮಾತು ಕೇಳಿದ ಪೊಲೀಸರು ಸುಮನ್ನ ಗದರಿಸಿ ಕೇಳ್ತಾರೆ. ಒಳ್ಳೆ ಮಾತಲ್ಲಿ ಹೇಳಿದ್ರೆ ಸರಿ ಅಂತ ದಬಾಯಿಸ್ತಾರೆ. ಆದ್ರೆ ಇದಕ್ಕೆ suman, ಇಲ್ಲ ಸಾಬ್, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಅವನು ನನ್ನ ಮೈದುನ, ನಮ್ಮ ಮದುವೆ ಆದಾಗ ಅವನು ತುಂಬಾ ಚಿಕ್ಕವನು, ಒಂದೇ ಮನೆಯಲ್ಲಿ ಇದ್ದಿದ್ರಿಂದ ಊರವರು ಹಿಂಗೆಲ್ಲ ಸಂಬಂಧ ಕಟ್ಟಿದ್ರು ಅಂತಾಳೆ. ನಮ್ಮದಲ್ಲ ಸಾಬ್ ಅಕ್ರಮ ಸಂಬಂಧ, ಈ ಕೋಲೈ ಮಗ ನನ್ಹ ಮತ್ತು ನನ್ನ ಮೈದುನನ ಹೆಂಡತಿ ಸಂತೋಷಿ ಇಬ್ರಿಗೂ ಅಕ್ರಮ ಸಂಬಂಧ ಇತ್ತು, ಅದು ಗೊತ್ತಾಗಿ ಸರವನ್ ಹಿಂಗೆ ಮಾಡಿರಬಹುದು ಅಂತಾಳೆ. ಆದ್ರೆ ಪೊಲೀಸರು ಇವಳ ನೌಟಂಕಿ ಒಪ್ಪೋಕೆ ರೆಡಿ ಇರ್ಲಿಲ್ಲ. ಯಾಕಂದ್ರೆ ಊರವರೆಲ್ಲ suman ಮೇಲೆ ಆರೋಪ ಮಾಡಿದ್ರು. ಹಾಗಾಗಿ ಸುಮನ್ನ ಜೈಲಿಗೆ ಹಾಕ್ತಾರೆ. ಸಂಜೆ 4 ಗಂಟೆ ಸುಮಾರಿಗೆ ಸರವನ್ ತೋಟದಲ್ಲಿ ಪೊಲೀಸರಿಗೆ ಸಿಕ್ಕಿ ಬಿದ್ದಿದ್ದ. ಪೊಲೀಸರ ಮುಂದೆ ಅವನೂ ನಾಟಕ ಆಡ್ತಾನೆ. ಕೊಲೆ ಮಾಡಿರೋದು ನಾನಲ್ಲ, ಇದೆಲ್ಲ ಮಾಡಿರೋದು ನನ್ಹ ಅಂತಾನೆ. ನಾನು ಉಪ್ಪು ತರೋಕಂತ ಹೊರಗಡೆ ಹೋಗಿದ್ದೆ, ನಾನು ಬರೋವಷ್ಟರಲ್ಲಿ ನನ್ನ ಮಕ್ಕಳು ಮತ್ತು ಹೆಂಡತಿಯನ್ನ ಸಾಯಿಸಿ ನನ್ಹ ಮನೆಯಿಂದ ಓಡ್ತಾ ಇದ್ದ, ಅದನ್ನ ನಾನ್ ನೋಡ್ದೆ. ನನ್ನ ಮತ್ತು ನನ್ಹ ನಡುವೆ ಜಮೀನು ವಿಷಯಕ್ಕೆ ಕಿರಿಕಿತ್ತು. ಜಮೀನ್ ಕೊಡ್ಲಿಲ್ಲ ಅಂದ್ರೆ ನಿನ್ನ ಕುಟುಂಬವನ್ನ ಸಾಯಿಸ್ಬಿಡ್ತೀನಿ ಅಂತ ಧಮಕಿ ಹಾಕಿದ್ದ.
ಅವನೇ ಇದೆಲ್ಲ ಮಾಡಿರೋದು ಅಂತ ಪೊಲೀಸರಿಗೆ ಹೇಳ್ತಾನೆ. ಆದ್ರೆ ಇವನದ್ದು ಡ್ರಾಮಾ ಅಂತ ಗೊತ್ತಾದ ಪೊಲೀಸರು ಇವನನ್ನು ಒದ್ದು ಒಳಗಡೆ ಹಾಕ್ತಾರೆ. ಕೊಲೆಯಾದ ಟೈಮಲ್ಲಿ ನನ್ಹ ಎಲ್ಲಿದ್ದ ಅಂತ ಚೆಕ್ ಮಾಡ್ತಾರೆ. ಅವತ್ತು ನನ್ಹ ಯಾವುದೋ ಫಂಕ್ಷನ್ಗೆ ಡೆಕೋರೇಷನ್ಗೆ ಅಂತ ಹೋಗಿದ್ದು ಕನ್ಫರ್ಮ್ ಆಗಿತ್ತು. ಅಲ್ಲಿಗೆ suman ಮತ್ತು ಸರವನ್ ಸೇರಿ ಮರ್ಡರ್ ಮಾಡಿರೋದು ಪಕ್ಕಾ ಆಗಿತ್ತು. ಸರಿಯಾಗಿ ಬೆಂಡೆತ್ತಿದಾಗ ಇಬ್ರು ನಿಜ ಬಾಯ್ಬಿಟ್ಟಿದ್ರು. ಪೊಲೀಸರ ಟ್ರೀಟ್ಮೆಂಟ್ಗೆ ಬೆಚ್ಚಿ ಬಿದ್ದ ಸರವನ್, ಸಾಬ್ ಎಲ್ಲ ಈ suman ಮಾಡಿದ್ದು, ಇವಳೇ ಎಲ್ರನ್ನ ಸಾಯಿಸು ಸಾಯಿಸು ಅಂತ ಹೇಳಿದ್ದು, ನಾನೇ ನನ್ನ ಕೈಯಾರೆ ನನ್ನ ಹೆಂಡತಿ ಮಕ್ಕಳನ್ನ ಸಾಯಿಸ್ಬಿಟ್ಟೆ ಅಂತ ಗೋಳಾಡ್ತಾನೆ. ನಾನು ಮತ್ತು suman ತುಂಬಾ ವರ್ಷಗಳಿಂದ ರಿಲೇಶನ್ಶಿಪ್ನಲ್ಲಿದ್ವಿ. ನನ್ನ ಮದುವೆ ಆದ್ಮೇಲೆ ಸಂತೋಷಿ ನಮ್ಮಿಬ್ಬರ ಸಂಬಂಧಕ್ಕೆ ಅಡ್ಡಿಪಡಿಸಿದ್ಲು. ನನ್ ಮನೆ ಮುಂದೆ ಕೋಲೈ ಮತ್ತು ಮಾಧುರಿ ಮನೆ ಇದೆ. ಮಾಧುರಿ ಸಂಬಂಧದಲ್ಲಿ ನನ್ಗೆ ಚಿಕ್ಕಮ್ಮ ಆಗ್ಬೇಕು. ನಾನು ಸಂತೋಷಿ ಜಗಳ ಮಾಡುವಾಗ ಮಾಧುರಿ ಆಂಟಿ ಜಗಳ ಬಿಡಿಸ್ತಿದ್ರು. ಅವತ್ತು ನಮ್ಮ ಮನೆಗೆ ಬಂದು ಮಾಧುರಿ ಆಂಟಿ ಯಾಕೆ ಹಿಂಗ್ ಮಾಡ್ತಿದ್ದೀಯಾ ಅಂತ ನನ್ನ ತಡೆಯೋಕೆ ಬಂದ್ರು. ಸಿಟ್ಟಲ್ಲಿ ಅವರನ್ನು ಕೊಚ್ಚಿ ಹಾಕ್ತೆ, ಅವರ ಮಗನನ್ನು ಸಾಯಿಸಿದೆ ಅಂತಾನೆ. suman, ನಾವಿಬ್ರು ಜೊತೆಯಾಗಿರೋಣ, ನಿನ್ನ ಅಣ್ಣನಿಗೆ ಹೇಗೂ ಹುಷಾರಿಲ್ಲ, 6 ತಿಂಗಳಲ್ಲಿ ಅವನು ಸತ್ತೋಗ್ತಾನೆ, ಆಮೇಲೆ ನಾವಿಬ್ರು ಒಟ್ಟಿಗೆ ಇರಬಹುದು ಅಂತ ನನ್ಗೆ ಆಸೆ ತೋರಿಸಿ ಕೊಲೆ ಮಾಡಿಸಿದ್ಲು ಅಂತ ಪೊಲೀಸರ ಎದುರು ಬಾಯಿ ಬಿಟ್ಟಿದ್ದ. ಈ ಪಾಪಿ ಎಷ್ಟು ಕ್ರೂರಿ ಅಂದ್ರೆ ತನ್ನ 1 ವರ್ಷದ ಹಸುಗೂಸನ್ನೂ ಬಿಟ್ಟಿಲ್ಲ. ಇವನು ಹೊಡೆದ ಏಟಿಗೆ ಆ ಮಗುವಿನ ದೇಹ 2 ತುಂಡಾಗಿತ್ತು. suman ಕೂಡ ಪೊಲೀಸರ ಮುಂದೆ ತನ್ನ ತಪ್ಪು ಒಪ್ಕೊಂಡಿದ್ಲು. ಪ್ರಕರಣ ಸಿಬಿಐ ಹೆಗಲೇರಿತ್ತು. ಇಬ್ಬರನ್ನೂ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಯಿತು. ಸಿಬಿಐ ನ್ಯಾಯಾಲಯ ಆಗಸ್ಟ್ 29, 2017ಕ್ಕೆ ಸರವನ್ಗೆ ಮರಣದಂಡನೆ ಶಿಕ್ಷೆ ವಿಧಿಸಿತ್ತು. ಇದನ್ನ ಪ್ರಶ್ನಿಸಿ ಸರವನ್ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ದ. ಆದ್ರೆ ಇದನ್ನ ರೇರೆಸ್ಟ್ ಆಫ್ ರೇರ್ ಕೇಸ್ ಅಂದ್ರೆ ಅಪರೂಪದಲ್ಲಿ ಅಪರೂಪದ ಪ್ರಕರಣ ಅಂತ ಪರಿಗಣಿಸಿ ಸಿಬಿಐ ನ್ಯಾಯಾಲಯದ ಆದೇಶ ಎತ್ತಿ ಹಿಡಿದ ಅಲಹಾಬಾದ್ ಹೈಕೋರ್ಟ್ ಸರವನ್ಗೆ ಮರಣದಂಡನೆ ಆದೇಶ ಖಾಯಂಗೊಳಿಸಿತ್ತು. ಜೊತೆಗೆ ಸಾಕ್ಷ್ಯ ನಾಶಪಡಿಸಿದ್ದಕ್ಕಾಗಿ ಸುಮನ್ಗೆ 4 ವರ್ಷ ಕಠಿಣ ಜೈಲು ಶಿಕ್ಷೆ ಮತ್ತು 2,000 ದಂಡ ವಿಧಿಸಿ ತೀರ್ಪು ನೀಡ್ತು. ವಿಪರ್ಯಾಸ ನೋಡಿ, ಯಾರ್ ಮಾತ್ ಕೇಳಿ ಯಾರ ಮೋಹದಲ್ಲಿ ಹುಚ್ಚನಾಗಿ ಮಾಡಬಾರದ ಕೆಲಸ ಮಾಡಿದ್ನೋ ಆಕೆಗೆ ಆಗಿದ್ದು ಬರೀ 4 ವರ್ಷ ಜೈಲು ಶಿಕ್ಷೆ ಮಾತ್ರ. ಆದ್ರೆ ಇವನ್ ಮಾತ್ರ ತನ್ನ ಇಡೀ ಸಂಸಾರವನ್ನ ತನ್ನ ಕೈಯಾರೆ ಕೊಂದು ತಾನು ಮರಣದಂಡನೆಗೆ ಗುರಿಯಾಗಿದ್ದಾನೆ. ಈ ಕೇಸ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.